ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಅಸುನೀಗಿದ ಇಪ್ಪತ್ತೆಂಟು ಜನ ಹಿಂದೂಗಳ ಆತ್ಮಕ್ಕೆ ಶಾಂತಿ ಕೋರಿ ಗುರುವಾರ ಬಿಜೆಪಿ ಕಾರ್ಯಕರ್ತರು ಲಕ್ಷ್ಮೇಶ್ವರದಲ್ಲಿ ಶ್ರದ್ಧಾಂಜಲಿ ಸಭೆ ಹಮ್ಮಿಕೊಂಡಿದ್ದರು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಶ್ರದ್ಧಾಂಜಲಿ ಸಭೆ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿರಹಟ್ಟಿ ಮಂಡಲದ ಬಿಜೆಪಿ ಅಧ್ಯಕ್ಷ ಸುನೀಲ್ ಮಾಂತಶೆಟ್ಟರ್, ಅಶ್ವಿನಿ ಅಂಕಲಕೋಟಿ ಮಾತನಾಡಿದರು. ದುಂಡೇಶ್ ಕೊಟಗಿ, ಮೆಕ್ಕಿ, ವಿಜಯ್ ಬೂದಿಹಾಳ, ವಿಜಯ್ ಚಕ್ರಸಾಲಿ, ಅನಿಲ್ ಮುಳಗುಂದ, ಮಂಜಕ್ಕ ಗುಂಜಾಳ, ನವೀನ್ ಬೆಳ್ಳಟ್ಟಿ, ನಿಂಗಪ್ಪ ಬನ್ನಿ, ಗಿರೀಶ್ ಚೌರಡ್ಡಿ, ಶಕ್ತಿ ಕತ್ತಿ, ಪ್ರವೀಣ್ ಬೊಂಬ್ಲೆ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಗಿ, Prajadhwani, Lakshmeshwar.
Veerashaiva ಗೌಡ್ರು ಅನ್ನೋ ಒಂದು ಒಕ್ಕಲಿಗರು ಅನ್ನೋ ಒಂದು ನಿಟ್ಟಿನೊಳಗ ನಾವೆಲ್ಲರೂ ಸಹಿತ ಹೊಡೆದಾಡ್ತಾ ಇದ್ರೆ ಅಲ್ಲಿರುವಂತ ಇನ್ನೊಂದು ಏನು ನಮ್ಮನ್ನ ಇಡೀ ಭಾರತ ದೇಶವನ್ನ ನುಚ್ಚು ನೂರಿ ಮಾಡ್ಬೇಕಂತೇಳಿ ಕನಸನ್ನ ಕಟ್ಕೊಂಡಿದೆ.
ಸ್ವಾಮಿ ಹಿಂದ್ ಬಾ.
ವಿಶೇಷವಾಗಿ ಮುಸ್ ದುಷ್ಕರ್ಮಿ ಮುಸ್ಲಿಮರು ಇವತ್ತು ಆ ಕನಸನ್ನ ಕಟ್ಕೊಂಡಿದ್ದಾರೆ ಅವರು. ಆದ್ರೆ ಮೊನ್ನೆ ನಡೆದಂತ ಘಟನೆ ನಾವೆಲ್ಲರೂ ಒಗ್ಗಟ್ಟಾಗುವಂಥದ್ದನ್ನ ಒಗ್ಗಟ್ಟಾಗಿ ಮುಂದೆ ಭಾರತ ದೇಶ ಒಂದಾಗ್ಬೇಕು. ನಾವು ಹಿಂದೂಗಳು ಎಲ್ಲರೂ ಒಂದಾದ್ವಿ ಅಂದ್ರೆ ಬಹುಶಃ ಮತ್ತೊಬ್ರು ಯಾರೂ ಸಹಿತ ಬರ್ಲಿಕ್ಕಾಗೋದಿಲ್ಲ. ಇವತ್ತು ನಮ್ಮ ಭಾರತ ದೇಶದಲ್ಲಿರುವ ಮುಸ್ಲಿಂ ಬಾಂಧವರು ಸಹಿತ ಇದನ್ನ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಅದನ್ನ ಖಂಡನೆ ಮಾಡಬೇಕು. ಇವತ್ತು ಅದನ್ನ ಪಾಕಿಸ್ತಾನದ ದುಷ್ಕರ್ಮಿಗಳು ಇದು ಮಾಡಿದಂತ ಘಟನೆ, ಅಲ್ಲಿನೂ ಸಹಿತ ಮುಸ್ಲಿಮರು ಕೆಲವರು ಆದಂತ ಘಟನೆ ಸಮಯದಲ್ಲಿ ಸಹಾಯಕ್ಕೆ ಬಂದಿದ್ದಾರೆ. ಒಬ್ಬರು ಸಹಿತ ಪಾಪ ಅವನು ಸಹಿತ ಬಿಟ್ಟಿಲ್ಲ, ಹೊಡಿಬೇಡಿ ಇಲ್ಲಿ ಪ್ರವಾಸಿಗರು ಬಂದಿದ್ದಾರೆ ಅಂತಂದ್ರು ಸಹಿತ ಒಬ್ಬ ಮುಸ್ಲಿಂ ಯುವಕನ್ನು ಸಹಿತ ಹೊಡೆದಿರೋದನ್ನ ನಾವು ಸ್ಮರಿಸಬಹುದು. ಯಾಕಂದ್ರೆ ಇವತ್ತು ನಮ್ಮೆಲ್ಲರ ಒಗ್ಗಟ್ಟು ನಾಳೆ ದಿನ ಅದೆಲ್ಲೋ ಒಂದು ದುರುಪಯೋಗ ಆಗುವಂತ ಪರಿಸ್ಥಿತಿಗೆ ಬಂದಿದೆ. ಇವತ್ತಿನ ದಿನ ಇಡೀ ರಾಷ್ಟ್ರ ಭಾರತ ದೇಶನೇ ಈ ಒಂದು ಮೌನದಲ್ಲಿ ಮುಳುಗಿರುವಂತದ್ದು ನಾವೆಲ್ಲ ಇವತ್ತು ಕಾಣ್ತಾ ಇದ್ದೀವಿ. ವಿಶೇಷವಾಗಿ ಮೂರು ಜನ ನಮ್ಮ ಕರ್ನಾಟಕದವರು ತೀರ್ಕೊಂಡಿದ್ದಾರೆ. ಅವರ ಎಲ್ಲರ ಇಪ್ಪತ್ತಾರು ಜನಕ್ಕೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮುಂದೆ ಬರುವಂತ ದಿನದಲ್ಲಿ ಅಂತಹ ದುಷ್ಕರ್ಮಿಗಳನ್ನ ಅಂತ ದುಷ್ಕರ್ಮಿಗಳನ್ನ ಅವ್ರನ್ನ ಏನ್ ಮಾಡ್ಬೇಕನ್ನೋದನ್ನ ಆಲ್ರೆಡಿ ಪ್ರಧಾನಮಂತ್ರಿಗಳಂತ ಬರೋ ನರೇಂದ್ರ ಜಿ ನರೇಂದ್ರ ಮೋದಿಜಿಯವರು ಆಲ್ರೆಡಿ ಅದಕ್ಕೆ ತಕ್ಕ ಪಾಠವನ್ನ ಕಲಿಸ್ಲಿಕ್ಕೆ ರೆಡಿ ಆಗಿದ್ದಾರೆ. ಆಲ್ರೆಡಿ ಆ ದುಷ್ಕರ್ಮಿಗಳಲ್ಲಿ ಇಬ್ಬರನ್ನ ನಿನ್ನೆನೆ ನಿನ್ನೆ ಮತ್ತೆ ಮೊನ್ನೆನೆ ಅವ್ರಿಗೇನ್ ತಕ್ಕ ಪಾಠ ಕಲಿಸ್ಬೇಕಾದ್ರು ಕಲಿಸಲಾಗಿದೆ. ಆದ್ರೆ ಮುಂದೆ ಬರುವಂತ ದಿನದಲ್ಲಿ ನಾವು ಭಾರತದವರು ಒಗ್ಗಟ್ಟಾಗಿ ಅಂಥವರ ವಿರುದ್ಧ ಹೋರಾಡುವಂತ ಒಂದು ಶಕ್ತಿಯನ್ನ ನರೇಂದ್ರ ಮೋದಿ ಅವರಿಗೆ ನಾವೆಲ್ಲರೂ ಸೇರಿ ಕೊಡೋಣ ಅಂತ ಹೇಳಿ ಕೇಳ್ಕೊಂಡು ಮುಂದೆ ಬರುವಂತ ದಿನದಲ್ಲಿ ಯಾರಿಗೂ ಸಹಿತ ಇಂಥ ಘಟನೆ ಆಗೋದು ಬೇಡ.